Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಗುಡಿಬಂಡೆ ಪಟ್ಟಣಕ್ಕೆ ಪ್ರವೇಶ ನೀಡುವ ಬಿಸಿಎಂ ವಿದ್ಯಾರ್ಥಿ ನಿಲಯದ ಮುಂದೆ ರಸ್ತೆ ಪಕ್ಕದಲ್ಲೇ ಚರಂಡಿ ಕೊಳೆತು ದುರ್ವಾಸನೆ ಬರುತ್ತಿದೆ. ಚರಂಡಿ ನೀರು ಸರಾಗವಾಗಿ ಹರಿಯದೆ ನಿಂತಲ್ಲೇ ಇರುವುದರಿಂದ ದುರ್ವಾಸನೆ ಬೀರಿ ವಿದ್ಯಾರ್ಥಿಗಳಿಗೆ ಮತ್ತು ಅಲ್ಲಿ ಸಂಚರಿಸುವ ಪಾದಾಚಾರಿಗಳಿಗೆ, ವಾಹನ ಸವಾರರಿಗೆ ಎಲ್ಲಿ ಮಲೇರಿಯಾ, ಚಿಕನ್ ಗುನ್ಯಾದಂತಹ ಭಯಾನಕ ಕಾಯಿಲೆಗಳು ವಕ್ಕರಿಸುತ್ತವೋ ಎಂಬ ಭಯದಲ್ಲಿ ಜೀವನ ಸಾಗಿಸುತ್ತಿದ್ದಾರೆ. ಇದರ ಬಗ್ಗೆ ಪಟ್ಟಣ ಪಂಚಾಯಿತಿ ಯಾವುದೇ ಕ್ರಮ ವಹಿಸುತ್ತಿಲ್ಲ ಎಂದು ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಗುಡಿಬಂಡೆ ಪಟ್ಟಣದ ಪಿಜಿ ರಸ್ತೆಯ ಬಿಸಿಎಂ ವಿದ್ಯಾರ್ಥಿ ನಿಲಯದ ಪಕ್ಕ ಚರಂಡಿ ಕಟ್ಟಿಕೊಂಡು ದುರ್ವಾಸನೆ ಬೀರುತ್ತಿದೆ. ಈ ವಾಸನೆ ಪಕ್ಕದ Mayura bakery, T V S showroom, C D P O ಇಲಾಖೆಯವರೆಗೂ ವ್ಯಾಪಿಸಿದೆ. ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳಿಗೆ ಹಾಗೂ ಬೇಕರಿಗೆ ಬರುವ ಜನರು ಈ ವಾಸನೆ ಸೇವನೆಯೊಂದಿಗೆ ಎಲ್ಲಿ ಮಲೇರಿಯಾ, ಚಿಕನ್ ಗುನ್ಯಾ ಬಂದು ಬಿಡುತ್ತದೋ ಎಂಬ ಭಯದಲ್ಲಿ ಇದ್ದಾರೆ. ಬಿಸಿಎಂ ಕಾಂಪೌಂಡ್ ಪಕ್ಕವಿರುವ ಈ ಚರಂಡಿ ಕಟ್ಟಿಕೊಂಡು ಕೊಳೆತು ಹುಳುಗಳಾಗಿವೆ. ಇದು ಸಾವಿರಾರು ಸೊಳ್ಳೆಗಳ ಉತ್ಪತ್ತಿ ತಾಣವಾಗಿದೆ. ಈ ಕೆಟ್ಟ ವಾಸನೆಯಲ್ಲಿ ವಾಹನ ಸವಾರರು, ಗಿರಾಕಿಗಳು ಮೂಗು ಮುಚ್ಚಿಕೊಂಡು ವ್ಯವಹರಿಸುವಂತಾಗಿದೆ. ಇದನ್ನ ನೋಡಿದ್ರೆ ಇದು ಪಟ್ಟಣ ಪಂಚಾಯಿತಿಯ ವ್ಯಾಪ್ತಿಗೆ ಬರುತ್ತದೆಯೇ ಎಂಬ ಸಂಶಯ ಮೂಡುತ್ತದೆ. ಇಲ್ಲಿ ಯಾವುದೂ ಸರಿಯಿಲ್ಲ. ಬೀದಿಯ ಆರಂಭದಿಂದ ಹಿಡಿದು ಕೊನೆಯವರೆಗೂ ಬರೀ ಸಮಸ್ಯೆಗಳೇ. ಪರ ಊರಿನವರು ಒಳಗೆ ಹೋದ್ರೆ ಇದು ಹಿಂದುಳಿದ ಕೊಂಪೆ ಎನ್ನುವಂತೆ ಭಾಸವಾಗುತ್ತದೆ. ಚರಂಡಿ ಕಸ ಕಡ್ಡಿಗಳಿಂದ ಕಟ್ಟಿಕೊಂಡು ನೀರು ಸರಾಗವಾಗಿ ಹರಿಯದೆ ಕೆಟ್ಟ ವಾಸನೆ ಬೀರುತ್ತಿದೆ. ಚರಂಡಿಯನ್ನ ಸ್ವಚ್ಛ ಮಾಡಿಕೊಡಿ ಎಂದು ಬಿಸಿಎಂ ಇಲಾಖೆಯವರು ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗೆ ಎರಡು ಬಾರಿ ಪತ್ರ ಬರೆದಿದ್ರೂ ಯಾವುದೇ ಪ್ರಯೋಜನವಾಗಲಿಲ್ಲ ಎಂದು ಬಿಸಿಎಂ ಅಧಿಕಾರಿ ಶಂಕರ್ ತಿಳಿಸಿದ್ದಾರೆ. ಸುಮಾರು ಎರಡು ಮೂರು ತಿಂಗಳಿನಿಂದ ಈ ಸಮಸ್ಯೆ ಇದ್ದರೂ ಸಹ ಪಟ್ಟಣ ಪಂಚಾಯಿತಿ ಮಾತ್ರ ಚರಂಡಿ ಸ್ವಚ್ಛಗೊಳಿಸಲು ಮೀನಾಮೇಷ ಎನಿಸುತ್ತಿದೆ. ಚರಂಡಿ ಕ್ಲೀನ್ ಮಾಡದ ಕಾರಣ ಸೊಳ್ಳೆಗಳು ಹೆಚ್ಚಾಗಿವೆ. ಸಂಜೆ ಸಮಯದಲ್ಲಿ ಪ್ರಯಾಣಿಕರ ಗೋಳು ನೋಡಲಾಗದು. ಸೊಳ್ಳೆಗಳ ಕಾಟದಿಂದ ಚಿಕನ್ ಗುನ್ಯಾ, ಡೆಂಗು ಕಾಯಿಲೆ ಬಂದರೆ ಅಚ್ಚರಿಯಿಲ್ಲ ಎನ್ನುತ್ತಾರೆ ಸ್ಥಳೀಯರು. ಏನಾದರೂ ಪಟ್ಟಣ ಪಂಚಾಯಿತಿ ಸದಸ್ಯರು, ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಕಾಳಜಿ ವಹಿಸಿ ಚರಂಡಿ ಸ್ವಚ್ಛತೆಗೆ ಮುಂದಾಗಲಿ ಎನ್ನುವುದು ಸ್ಥಳೀಯರ ಒತ್ತಾಯವಾಗಿದೆ.
ನಾವು ಈ ಗುಡಿಬಂಡೆ ಪಟ್ಟಣದ ಮುಖ್ಯ ರಸ್ತೆ ಇದಾಗಿರುತ್ತೆ. ಇದು ಗುಡಿಬಂಡೆ ಪಟ್ಟಣದ ಪ್ರವೇಶ ದ್ವಾರ. ಪ್ರವೇಶ ದ್ವಾರಕ್ಕೆ ಬರ್ತಾಲೆ ತಮಗೆ ಗಬ್ಬು ನಾರುವ ಚರಂಡಿ, ಆ ಕಡೆ ಈ ಕಡೆ ಕೂಡ ಗಬ್ಬು ನಾರುವ ಚರಂಡಿ ಸ್ವಾಗತ ಮಾಡುತ್ತೆ ಗುಡಿಬಂಡೆ ಪಟ್ಟಣಕ್ಕೆ ಬರೋರಿಗೆ. ಇದರ ಬಗ್ಗೆ ಸಂಬಂಧಪಟ್ಟ ಪಟ್ಟಣ ಪಂಚಾಯತಿ ಅವರಿಗೆ ತಿಳಿಸಿದ್ದಾಯಿತು. ಈ ಕಡೆ ಸಂಬಂಧಪಟ್ಟ ಮೆಂಬರ್ಗೆ, ವಾರ್ಡ್ ಕೌನ್ಸಿಲರ್ ಕೂಡ ತಿಳಿಸಿದ್ದಾಯಿತು. ಯಾರು ಸುಮಾರು ವರ್ಷಗಳಿಂದ ಆದ್ರೂ ಇದಕ್ಕೆ ಚರಂಡಿ ಕೂಡ ಕಟ್ಟಿಸ್ಕೊಡ್ಲಿಲ್ಲ. ಆ ಕಡೆ ಮಕ್ಕಳಿದ್ದಾರೆ, ಹಾಸ್ಟೆಲ್ ಇದೆ, ಅವ್ರಿಗೆ ಇದರಿಂದ ರೋಗ ಬರೋ ರೋಗ ಉಲ್ಬಣ ಆಗೋ ಇದು ಸಮಸ್ಯೆಗಳು ಕೂಡ ಎದುರಾಗುತ್ತೆ. ಆದರೂ ಈ ಕಡೆ ತಿರುಗಿ ನೋಡೋರೇ ಇಲ್ದಿರ ಆಗೋದೆ. ಇದು ಗುಡಿಬಂಡೆ ಪಟ್ಟಣ ಪಂಚಾಯತಿನ ಇಲ್ಲ ಬೇರೆ ಏನಕ್ಕೆ ಸಂಬಂಧಪಟ್ಟಿದೆ, ಅದನ್ನು ಅಧಿಕಾರಿಗಳೇ ತಿಳಿಸ್ಬೇಕು ಅಂತ ಈ ಮೂಲಕ ನಾನು.
ಜನರಿಗೆ ಸಂಸ್ಕೃತಿ ಸಂಸ್ಕಾರ ಕಲಿಸುವಲ್ಲಿ ಮಠಗಳ ಪಾತ್ರ ಅಮೂಲ್ಯವಾದುದು ಎಂದು ಅಷ್ಟಮಠಗಳಲ್ಲಿ ಒಂದಾದ ಸೋದೆ ವಾದಿರಾಜ ಮಠದ ಕಿರಿಯ ಸ್ವಾಮಿಗಳಾದ ವಿಶ್ವ ವಲ್ಲಭ ತೀರ್ಥ ಸ್ವಾಮೀಜಿ ಅವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಉಡುಪಿಯ ಶ್ರೀಕೃಷ್ಣನನ್ನ ಪೂಜಿಸುವ ಅಷ್ಟಮಠಗಳಲ್ಲಿ ಒಂದಾದ ಶ್ರೀ ಸೋದೆ ವಾದಿರಾಜ ಮಠದ ಕಿರಿಯ ಶ್ರೀಗಳಾದ ಶ್ರೀ ವಿಶ್ವವಲ್ಲಭ ತೀರ್ಥ ಸನ್ನಿಧಾನಗಳವರು ನಗರದ ಮುತ್ತೂರು ಬೀದಿಗಳಲ್ಲಿ ಇರುವ ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಆಗಮಿಸಿದ್ರು. ಈ ವೇಳೆ ಶ್ರೀಗಳು ನೆರೆದಿದ್ದ ಅಪಾರ ಸಂಖ್ಯೆಯ ಭಕ್ತರ ಸಮೂಹದ ನಡುವೆ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಶ್ರದ್ಧಾ ಭಕ್ತಿಯಿಂದ ಶ್ರೀಕೃಷ್ಣನಿಗೆ ತೊಟ್ಟಿಲು ಪೂಜೆ ಹಾಗೂ ಶ್ರೀ ಭೂತರಾಯರ ಪೂಜೆ ನೆರವೇರಿಸಿ ಭಕ್ತ ವೃಂದವನ್ನು ಆಶೀರ್ವದಿಸಿ ಮಾತನಾಡಿದ್ದಾರೆ. ಸಮಾಜದಲ್ಲಿ ಮಠ ಮಾನ್ಯಗಳು ಇದ್ದಾಗ ಮಾತ್ರ ಜನರಿಗೆ ಒಳ್ಳೆಯ ಸಂಸ್ಕೃತಿ ಸಂಸ್ಕಾರ ಕಲಿಯಲು ಸಾಧ್ಯವೆಂದ ಶ್ರೀಗಳು, ಸಮಾಜದ ಇಂದಿನ ಪರಿಸ್ಥಿತಿಯಲ್ಲಿ ಧರ್ಮದ ಪುನರುತ್ಥಾನ ಆಗುವುದು ಬಹಳ ಮುಖ್ಯವಾಗಿದೆ. ಧರ್ಮ ರಕ್ಷಣೆ ಮಾಡುವ ದೊಡ್ಡ ಕಾರ್ಯವನ್ನ ಶಿಡ್ಲಘಟ್ಟ ಶ್ರೀ ರಾಘವೇಂದ್ರ ಸ್ವಾಮಿ ಮಠ ಮಾಡಿಕೊಂಡು ಬರುತ್ತಿದೆ. ಮಠಕ್ಕೆ ಆಗಮಿಸಿರುವುದು ನನಗೆ ಸಂತೋಷ ತಂದಿದೆ ಎಂದರು. ಶ್ರೀಗಳ ಆಗಮನದ ಹಿನ್ನೆಲೆಯಲ್ಲಿ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ವೇದಘೋಷ, ಭಕ್ತಾದಿಗಳಿಂದ ಭಜನೆ, ಸ್ತೋತ್ರ ಪಾರಾಯಣ ಸಹಿತ ಶ್ರೀಗಳಿಗೆ ಪೂರ್ಣಕುಂಭ ಸ್ವಾಗತವನ್ನ ನಗರದ ಮಯೂರ ವೃತ್ತದಿಂದ ರಾಘವೇಂದ್ರ ಸ್ವಾಮಿ ಮಠದವರೆಗೂ ಶೋಭಾಯಾತ್ರೆಯ ಮೂಲಕ ಪುರ ಪ್ರವೇಶ ಮಾಡಲಾಯಿತು. ಈ ವೇಳೆ ಮಠದ ಭಕ್ತರಿಂದ ಶ್ರೀಗಳಿಗೆ ಫಲ ಸಮರ್ಪಣೆ ಮಾಡಿದ್ದಾರೆ.
ಶಿಡ್ಲಘಟ್ಟ ರಾಘವೇಂದ್ರ ಸ್ವಾಮಿಗಳವರ ಮಠಕ್ಕೆ ನಾವಿವತ್ತು ಬಂದಿದ್ದೇವೆ. ಕಳೆದ ಮೂವತ್ತೈದು ವರ್ಷಗಳಿಂದ ಇಲ್ಲಿ ನಿರಂತರವಾಗಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಈ ಸಂಸ್ಥೆಯ ಸಂಘಟಕರ ಎಲ್ಲ ಪ್ರಯತ್ನಗಳು ಕೂಡ ಅತ್ಯಂತ ಶ್ಲಾಘನೀಯವಾದದ್ದು. ಈ ನಮ್ಮ ಸಮಾಜದಲ್ಲಿ ಇಂತಹ ಮಠ ಸಂಸ್ಥೆಗಳು ಇದ್ದಾಗ ಮಾತ್ರ ಜನರಿಗೆ ಒಳ್ಳೆಯ ಸಂಸ್ಕೃತಿ ಸಂಸ್ಕಾರಗಳು ಉಳಿಲಿಕ್ಕೆ ಸಾಧ್ಯ. ಈ ಮೂಲಕ ಧರ್ಮದ ಪುನರುತ್ಥಾನ ಆಗಲಿಕ್ಕೆ ಸಾಧ್ಯ. ಅಂತಹ ಧರ್ಮ ಅಂತಹ ಧರ್ಮ ಸಂರಕ್ಷಣೆಯನ್ನು ಮಾಡುವಂತಹ ಒಂದು ದೊಡ್ಡ ಮಹತ್ ಕಾರ್ಯವನ್ನು ಶಿಡ್ಲಘಟ್ಟ ರಾಘವೇಂದ್ರ ಸ್ವಾಮಿಗಳ ಮಠದ ಮೂಲಕ ಮಾಡಿಕೊಂಡು ಬರ್ತಾ ಇರುವುದು ಅತ್ಯಂತ ಸಂತೋಷದ ಸಂಗತಿ. ಈ ಮಠಕ್ಕೆ ನಮಗೆ ಇವತ್ತು ಬರಲಿಕ್ಕೆ ಬಹಳ ಸಂತೋಷವಾಗ್ತದೆ. ಈ ಮಠದ ಭಕ್ತರು, ಈ ಊರಿನ ಭಕ್ತರು, ಈ ನಮ್ಮ ಹಿಂದೂ ಸಮಾಜದ ಎಲ್ಲ ಬಾಂಧವರು ಜೊತೆಯಾಗಿ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸುವಲ್ಲಿ ಸಂಘಟನೆಯನ್ನು ಮಾಡಿದಂತಹ ಈ ಒಂದು ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೆ, ಅದೇ ರೀತಿಯಾಗಿ ಶಿಡ್ಲಘಟ್ಟದ ಎಲ್ಲ ಭಗವದ್ಭಕ್ತರಿಗೆ ದೇವರ ರಾಘವೇಂದ್ರ ಸ್ವಾಮಿಗಳವರ ವಿಶೇಷ ಅನುಗ್ರಹ ಆಗಲಿ ಅಂತ ಹೇಳಿ ನಾವು ಭಗವಂತನ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೇವೆ.
ವರದಿ ಮಿಥುನ್ ಕುಮಾರ್, Nandi ಟಿವಿ, ಶಿಡ್ಲಘಟ್ಟ.
ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧ ಭಾಗಗಳಲ್ಲಿ ಬಿತ್ತನೆ ಬೀಜಗಳ ಕಳಪೆ ಮತ್ತು ಹಲವು ಬಾರಿ ಕೃತಕ ಅಭಾವ ಸೃಷ್ಟಿಸಲಾಗುತ್ತಿದೆ ಎಂದು ಕೃಷಿ ಇಲಾಖೆಯ ಅಧಿಕಾರಿಯೊಬ್ಬರಿಗೆ ಪತ್ರಕರ್ತರು ಒಬ್ಬರು ಪ್ರಶ್ನೆ ಮಾಡಿದ್ದಕ್ಕೆ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಉತ್ತರಿಸಿದ್ದಾರೆ. ನಂತರ ಮಾತನಾಡಿದ ಅವರು, ಈ ಒಂದು ಕಳಪೆ ಬಿತ್ತನೆ ಬೀಜಗಳು ಕೊಟ್ಟಿರುವುದು ಸಾಬೀತಾದರೆ, ಪ್ರೂಫ್ ಸಮೇತ ಅದು ನಿರೂಪಣೆ ಆದರೆ ಅಂತಹವರಿಗೆ ಕಾನೂನು ರೀತಿಯಲ್ಲಿ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಪಟ್ಟಣ ಸೇರಿದಂತೆ ತಾಲೂಕಿನ ಹಲವೆಡೆಗಳಲ್ಲಿ ಬೀಜ ಗೊಬ್ಬರ ಕಳಪೆ ವಿತರಿಸಲಾಗುತ್ತಿದೆ ಮತ್ತು ಹಲವು ಬಾರಿ ಕೃತಕ ಅಭಾವ ಸೃಷ್ಟಿಸಲಾಗುತ್ತಿದೆ ಎಂಬ ಆರೋಪ ಕೇಳಿಬರುತ್ತಿದೆ ಎಂದು ಪತ್ರಕರ್ತರು ಕೃಷಿ ಅಧಿಕಾರಿಯನ್ನ ಕೇಳಿದ ಪ್ರಶ್ನೆಗೆ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಮಾತನಾಡಿ, ಕಳಪೆ ಬೀಜ ಗೊಬ್ಬರ ಹಾಗೂ ಕೃತಕ ಅಭಾವ ಯಾವುದೇ ಕಾರಣಕ್ಕೂ ಸಹಿಸಲಾಗದು. ಅನ್ನ ಕೊಡುವ ರೈತರು ವರ್ಷಪೂರ್ತಿ ಹೊಲದಲ್ಲಿ ಬೆವರಿಳಿಸುತ್ತಾರೆ. ಅವರ ಶ್ರಮಕ್ಕೆ ಮೋಸವಾದರೆ ಯಾವುದೇ ಕಾರಣಕ್ಕೆ ಸಹಿಸುವುದಿಲ್ಲ. ಅಂತಹ ವಂಚಕರು ಯಾರೇ ಮಾಡಿದ್ರೂ ಅಕ್ಷಮ್ಯ ಅಪರಾಧವಾಗಿದ್ದು, ರೈತರ ಜೀವನದ ಜೊತೆ ಚೆಲ್ಲಾಟವಾಡಿದ್ರೆ ತಕ್ಕ ಶಾಸ್ತಿ ಮಾಡಲಾಗುವುದು. ಅಂತಹ ಕಂಪನಿ ಮಾರಾಟಗಾರರ ಹಾಗೂ ಅಧಿಕಾರಿಗಳ ವಿರುದ್ಧ ಆರೋಪ ಸಾಬೀತಾದಲ್ಲಿ ಅಗತ್ಯ ಸಾಕ್ಷ್ಯಾಧಾರಗಳ ಸಮೇತ ದೂರು ನೀಡಿದಲ್ಲಿ ಅಂತಹವರ ವಿರುದ್ಧ ಹಾಗೂ ಸಂಬಂಧಿಸಿದ ಇಲಾಖಾಧಿಕಾರಿಗಳ ವಿರುದ್ಧ ಕಾನೂನು ರೀತ್ಯ ಕಠಿಣ ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡಲಾಗುವುದು ಎಂದು ಅವರು ಎಚ್ಚರಿಕೆ ಕೊಟ್ಟಿದ್ದಾರೆ.
ಯಾವುದಕ್ಕೂ ಅವಕಾಶ ಕೊಟ್ಟರೆ ನೀವೇ ನೇರವಾಗಿ ಹೊಣೆಗಾರರಾಗ್ತೀರಿ.
ಇನ್ನೊಂದು ಬ್ರೋಕರ್ ದಂಧೆಗಳು ಆಗ್ಬಾರ್ದು ಸರ್, ಬ್ರೋಕರ್ ದಂಧೆಗಳು ಆಗ್ಬಾರ್ದು. ಯಾಕಂದ್ರೆ ಬ್ರೋಕರ್ ದಂಧೆಗಳು ಸಾಕಷ್ಟು ಇದಾವೆ. ಯಾಕಂದ್ರೆ ಬ್ರೋಕರ್ ದಂಧೆಗಳೇ ಸಾಕಷ್ಟು ಇದಾವೆ ಸರ್.
ಇಲಾಖೆ ಸುತ್ತಮುತ್ತ ಯಾವಾಗ ಕೃಷಿ ಇಲಾಖೆ ಕೃಷಿ ಇಲಾಖೆ ಸುತ್ತಮುತ್ತ ಬರೋ
ಬ್ರೋಕರ್ ದಂಧೆಗಳೇ ಜಾಸ್ತಿ ಇದಾವೆ ಸರ್.
ಆರೋಪ ಇದೆ.
ಸರ್, ನಿಮ್ಮ ಇಲಾಖೆ ಇರ್ತಕ್ಕಂಥದ್ದು ಏನಿದೆ ಅದು ಸಮರ್ಪಕವಾಗಿ ನೀವು ನಿಭಾಯಿಸಿ.
ಸರ್ಕಾರದ ಆದೇಶ ಕೂಡ ಐತೆ ಗೊಬ್ಬರನ. ಈಗ ಇವ್ರು ಹದಿನಾಲ್ಕು ನೂರು ರೂಪಾಯಿ ಹಾಕ್ಯಾರ ಅಲ್ಲ, ಡಿ ಎ ಪಿ ಅಂತ ಹೇಳಿ.
ನಿಮಿಷ ತಡಿ, ಹಿಂಗ ನಿಮಿಷ. ಆ, ಯಜಮಾನ ಹಿಂಗ್ ನಿಂತ್- ನಿಂತ್ಕ. ಒಂದ್ ನಿಮಿಷ ಹಿಂಗ್ ನಿಂತ್ಕ. ಒಂದ್ ನಿಮಿಷ ಸರಿ ರೀ, ಸರಿ ರೀ, ಒಂದ್ ನಿಮಿಷ.
ಏನ್ ಹೇಳಪ್ಪ, ಏನ್ ಸಮಸ್ಯೆ ಆಗೈತೆ?
ಒಂದ್ ನಿಮಿಷ ಡಿ ಎಫ್ ಎಲ್ಲ ಅದು.
ಡಿ ಎಫ್ ಎಲ್ಲ ಇದು. ಹಾ, ಇಲ್ಲ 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 ಅಲ್ಲ.
ಸರ್, ನಿಗದಿತ ಬೆಲೆಗಳು ಒಂದ್ ಸ್ವಲ್ಪ ಮ- ಒಂದ್ ಸ್ವಲ್ಪ ಸ್ಪಷ್ಟನೆ ತಿಳಿಸಿ ಸರ್. ಯಾವ್ಯಾವ ನಿಗದಿ ನಿಗದಿ ಸರ್ಕಾರಿ ಇರ್ತಕ್ಕಂಥ.
ನಿಗದಿತ ಬೆಲೆ ಸರ್, ಒಂದ್ ಸೆಕೆಂಡ್ ಸರ್, ಆಯ್ತಾಯ್ತು.
ಈಗ ಹಾಸ್ಪಿಟ್ಲ್ಗಳಿಗೂ ಈಗ ಮಂಚ ಮುಂಚೆ ಹೆಂಗಂದ್ರೆ ಹೋಟ್ಲ್ಗಳಿಗೆ, ಖಾನಾವಳಿಗಳಿಗೆ ಹೋಗ್ತಿದ್ವಿ, ಬ್ರಾಹ್ಮಣರ ಕೆಫೆಗೆ ಹೋಗ್ತಿದ್ವಿ, ಅಲ್ಲಿ ದರಪಟ್ಟಿ ಹಾಕಿರೋದು, ಇಡ್ಲಿ ಇಷ್ಟು, ದೋಸೆ ಇಷ್ಟು, ಕಾಫಿ ಇಷ್ಟು, ಟೀ ಇಷ್ಟು, ಚೌಚೌಬಾತ್ ಇಷ್ಟು ಅಂತೇಳಿ. ಅದನ್ನ ಆಸ್ಪತ್ರೆಗಳಿಗೂ ತಂದರು. ಈಗ ನಮ್ಮದು K P M E licence ತಗೊಂಡು ಎಲ್ಲ ದರಪಟ್ಟಿ ನಿಗದಿ ಮಾಡ್ಬೇಕಂತೇಳಿ. ಇಲ್ಲೂ ಅಷ್ಟೇ ಆಯ್ತಾ. ಇವತ್ತೇ ಈಗ ನೋಡಿ, ಈಗ ಅದು ಮತ್ತೆ ಅಲ್ಲೇನೋ ಕ್ಲೋಸ್ ಮಾಡೋದು ಇದನ್ನ ಮಾಡಿದ್ರೆ ರೈತರಿಗೆ ತೊಂದರೆ ಆಗ್ತದೆ ಸರ್. ಇವತ್ತೇ ನೀವು ಸ್ಪಷ್ಟ ನಿರ್ದೇಶನ ಕೊಡಿ, ಯಾರ್ಯಾರು ಗೊಬ್ಬರದ ಅಂಗಡಿಗಳು ಅಂಗಡಿಗಳಿದಾವೆ ಆಯ್ತಾ, ಇಮ್ಮಿಡಿಯೇಟ್ ಆಗಿ ಅದು ದರಪಟ್ಟಿ ಹಾಕ್ಬೇಕಂತೇಳಿ. ಇದ್ರಲ್ಲಿ ಇದರಲ್ಲಿ ಯಾವುದೇ ರೀತಿ ಕನ್ಸೆಷನ್ ಇಲ್ಲ.
ಸರ್ ಸರ್ ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್. ಅವ್ರು ಏನ್ ಹೇಳಿದ್ರು, ಬರ್ರಿ ಹೋಗೋಣ ಅಂತಾರಲ್ಲ, ನಾವು ವರದಿ ಮಾಡಿದ್ವಿ, ಏನ್ ಕ್ರಮ ಕೈಗೊಂಡ್ರಿ ನೀವು? ಸುಮ್ಮನೆ ವರದಿ ಮಾಡ್ತಾರ ರಿಪೋರ್ಟರ್ಗಳು, ಅಷ್ಟಕ್ಕೆ ಅಂತ ತಗೊಂಡ್ಬಿಟ್ರಾ?
ನೀವು ಹೇಳ ಯಾವ ರೀತಿ ಕೇಳೋದಂದ್ರೆ ನಮ್ಮದೇ ಸುಳ್ಳು ಅನ್ನೋ ಹೇಳ್ತಾ ಇದ್ರಲ್ಲ.
ಇಲ್ಲ ಇಲ್ಲ, ಈಗ ಯಾವ್ಯಾವ ಇದಾವೆ ಅದು ಇಮಿಡಿಯೇಟ್ ಆಗಿ ಇವತ್ತು ಯಾವ ವಾರ? ಇವತ್ತು ಸೋಮವಾರ ಸೋಮವಾರ ಆಯ್ತಾ?
ಯಾವ ಕ್ರಮ ಜರುಗಿಸ್ತೀರಿ? ಯಾವ ಕ್ರಮ ಜರುಗಿಸೋದಿಲ್ಲ ನೀವು.
ಇನ್ನು ಮೂರು ದಿವಸದೊಳಗೆ ಎಲ್ಲಾ ಅಂಗಡಿಗಳಲ್ಲಿ ದರಪಟ್ಟಿ. ಅವ್ರಿಗೆ ಏನ್ ಪ್ರಾಬ್ಲಮ್? ದರಪಟ್ಟಿ ಹಾಕಕ್ಕೆ ಪ್ರಾಬ್ಲಮ್ ಏನೈತೆ?
ಏನು ಪ್ರಾಬ್ಲಮ್?
ಹಾ, ಹಾಕಕ್ಕೆ ಹೇಳಿ.
ಸ್ಟಾಕ್ ಎಷ್ಟಿದೆ, ರೇಟ್ ಎಷ್ಟಿದೆ ಎಲ್ಲ ಹಾಕಬೇಕು.
ಓಕೆ ಓಕೆ, ಸರಿ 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 ಸರಿ.
ಈಗ ಸ್ಟಾಕ್ ಮಾಡ್ಕೊಳ್ತಾರೆ ಸರ್, ಅವ್ರ ಟೈಮ್ ಬಂದಾಗ ರೇಟು ಅದು ಹ್ಞೂ ಸರ್.
ಒಳಗಡೆ
ಇಲ್ಲಿ ಲೇಟ್ ಆಗ್ತದೆ, ಇದು ಮಳೆ ಮಳೆ ಬರ್ತಾ ಇದೆ, ಆಯ್ತಾ?
ಕೃಷಿಯಲ್ಲಿ ಹೆಚ್ಚು ಶ್ರಮ ವಹಿಸಿ ಕೆಲಸ ಮಾಡಿ ಸ್ವಾವಲಂಬಿಯ ಜೀವನ ಕಟ್ಟಿಕೊಳ್ಳುವಂತೆ ರೈತರಿಗೆ ಹೇಳಿದ್ದಾರೆ ಮತ್ತು ನೆರೆದಿದ್ದ ಕೆಲ ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಿ ಸ್ಥಳದಲ್ಲಿಯೇ ಸಂಬಂಧಿಸಿದ ಇಲಾಖೆಗಳ ಅಧಿಕಾರಿಗಳನ್ನ ದೂರವಾಣಿ ಮೂಲಕ ಸಂಪರ್ಕಿಸಿ ಕೆಲ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗಸೂಚಿಸಿದ್ದಾರೆ. ಈ ಸಂದರ್ಭದಲ್ಲಿ ಕೃಷಿ ಅಧಿಕಾರಿಗಳು ಮತ್ತು ರೈತರು ಹಾಗೂ ಪಟ್ಟಣ ಸೇರಿದಂತೆ ತಾಲೂಕಿನ ಎಲ್ಲೆಡೆಯಿಂದ ಆಗಮಿಸಿದ ಮುಖಂಡರು ಉಪಸ್ಥಿತರಿದ್ದರು. ವರದಿ ವೈಜಿ ವೃಷಭೇಂದ್ರ, Nandi ಟಿವಿ, ಕೂಡ್ಲಿಗಿ. Bagepalli ತಾಲೂಕಿನ ಜಿ ಚಾರ್ಲೋಪಲ್ಲಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಅಶೋಕ್ ಕಂಪನಿಯ ಬಿತ್ತನೆ ಬೀಜಗಳ ಅರಿವು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಕಂಪನಿಯ ಅಧ್ಯಯನದ ವಿಭಾಗದ ತಜ್ಞೆಯಾದಂತಹ ಡಾಕ್ಟರ್ ಪ್ರಕಾಶ್ ಅವರು ಅರಿವು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ್ದಾರೆ. ನಮ್ಮ ಕಂಪನಿಯಿಂದ ಬೀಟ್ರೋಟ್, ಚೆಂಡು ಮಲ್ಲಿಗೆ ಮತ್ತು ಕೊತ್ತಂಬರಿ ಬೀಜಗಳ ಬಿತ್ತನೆ ಬೀಜಗಳನ್ನ ಮಾರಾಟ ಮಾಡುತ್ತಿದ್ದೇವೆ. ಇದು ರೈತರಿಗೆ ಅತಿ ಹೆಚ್ಚು ಇಳುವರಿಯನ್ನ ತಂದು ಲಾಭವನ್ನ ತಂದುಕೊಡುತ್ತದೆ ಎಂದು ಮಾಹಿತಿಯನ್ನ ನೀಡಿದ್ದಾರೆ. ಅಶೋಕ್ ಕಂಪನಿಯ ತಳಿಯ ಬಿತ್ತನೆ ಬೀಜಗಳು ಉತ್ತಮವಾದ ಇಳುವರಿ ಬರುತ್ತಿದ್ದು ರೈತರ ಆರ್ಥಿಕ ಸಂಕಷ್ಟ ಪರಿಹಾರಕ್ಕೆ ಸಹಕಾರಿಯಾಗಿದೆ ಎಂದು ಅಶೋಕ್ ಕಂಪನಿಯ ಅಧ್ಯಯನದ ವಿಭಾಗದ ತಜ್ಞ ಡಾಕ್ಟರ್ ಪ್ರಕಾಶ್ ತಿಳಿಸಿದ್ದಾರೆ. ತಾಲೂಕಿನಲ್ಲಿ ದೇವರಗುಡಿಪಲ್ಲಿ ಗ್ರಾಮದಲ್ಲಿ ಪಂಚಾಯಿತಿ ವ್ಯಾಪ್ತಿಯ ಜಿ ಚರ್ಲೋಪಲ್ಲಿ ಗ್ರಾಮದ ರೈತ ಶ್ರೀನಾಥ್ ತೋಟದಲ್ಲಿ ಕ್ಷೇತ್ರೋತ್ಸಾಹದ ಅಂಗವಾಗಿ ರೈತರಿಗೆ ರಸಗೊಬ್ಬರಗಳ ಮಾರಾಟಗಾರರಿಗೆ ಅಶೋಕ್ ಕಂಪನಿಯ ಬಿತ್ತನೆ ಬೀಜಗಳ ಇಳುವರಿಯ ಬಗ್ಗೆ ರೈತರಿಗೆ ಅರಿವು ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದ್ದಾರೆ. ಅಶೋಕ್ ಕಂಪನಿಯಲ್ಲಿ ಬೀಟ್ರೋಟ್, ಹುರುಳಿಕಾಯಿ, ಚೆಂಡು ಮಲ್ಲಿಗೆ, ಕೊತ್ತಂಬರಿ ಸೇರಿದಂತೆ ವಿವಿಧ ತಳಿಯ ಬಿತ್ತನೆ ಬೀಜಗಳು ಮಾರುಕಟ್ಟೆಯಲ್ಲಿ ಸಿಗಲಿದೆ. ಈಗಾಗಲೇ ಕ್ಷೇತ್ರದಲ್ಲಿ ಕೆಲ ರೈತರು ಅಶೋಕ್ ಕಂಪನಿಯ ಬೀಟ್ರೋಟ್, ಕೊತ್ತಂಬರಿ ಸೇರಿದಂತೆ ವಿವಿಧ ತಳಿಯ ಬಿತ್ತನೆ ಬೀಜಗಳು ಹಾಕಿದ್ದಾರೆ. ಬೀಟ್ರೋಟ್ ಕಾಯಿಗಳು ಹಿಡಿಯಷ್ಟಕ್ಕೂ ಹೆಚ್ಚು ಗಾತ್ರ ಹೊಂದಿದ್ದು ಹೆಚ್ಚಿನ ತೂಕ ಇದೆ. ಕೊತ್ತಂಬರಿ, ಬೀಟ್ರೋಟ್, ಹುರುಳಿ, ಚೆಂಡು ಮಲ್ಲಿಗೆ ಹೂಗಳ ಬಿತ್ತನೆ ಬೀಜಗಳು ಬಿತ್ತನೆ ಮಾಡಿದ ಅನೇಕ ರೈತರು ಉತ್ತಮ ಇಳುವರಿ ಪಡೆದಿದ್ದು ಹೆಚ್ಚಿನ ಲಾಭ ಗಳಿಸುತ್ತಿದ್ದಾರೆ ಎಂದರು.
నమస్కారాలు. అశోక సీడ్స్ వాళ్ళు ఫస్ట్ ఒక బ్యాగ్ తెచ్చిచ్చిరి, ఒకే ఒక ప్యాకెట్, ఒక సంచి. అయినా నేను పోయలేదు, ఇది సార్ ఇక్కడ సెట్ అయ్యలేదని చెప్తే సార్ బలవంతం చేసి ఎవరికన్నా వేయమని చెప్పి ఇచ్చా. ఈరోజు అది కొన్ని టన్నులు పోతుంది. వేరేది ఇచ్చినా నేను వేరే కంపెనీ కూడా అమ్మినాను, కాకపోతే దీన్నే అడుగుతారు ప్రతి ఒక్క రైతు, ఫార్మరు ఎవరైనా రాని అశోక దినాలు ఉన్నాయా అంటారు. వేరే చెప్తే వద్దని వెళ్ళిపోతారు. ముప్పై రోజులది ఒకటి ఉంది, నలభై రోజులది ఒకటి ఉంది. ఇది చాలామంది ఎన్ని ఐదు దినాలకి ఆరు దినాలకే ముప్పై థర్టీ డేస్ అనేది ఇదే, ఇంకోటి ఫార్టీ డేస్ అనేది ఇంకో బ్యాగ్ వస్తుంది. అది ఇవి రెండు తప్ప వేరేవి అడగరు ప్రతి అంగళ్ళలో. దాంట్లో బీట్రూట్ ఉంది. బీట్రూట్ కూడా ఫస్ట్లో అంత మాత్రమే అనుకున్నాము. ఈ మధ్య బీట్రూట్ కూడా సుమారుగా ఐనూరు కేజీలు అమ్మినాం. ఎక్కడా కంప్లైంట్ లేదు.
పదహైదు ఏళ్ళకి బీట్రూట్ వ్యాపారం చేస్తా ఉండేది. అన్ని కంపెనీలో వెరైటీలు చూసినాము. అశోక్ అది మంచి ఈల్డ్ వస్తుంది. మాదే నేను సొంతం పెట్టింది. పదకొండు డబ్బాలకి ముప్పై టన్నులు అయింది. ఇక గిజ్జి అంటే ఏమి వచ్చలేదు, ఏం వైరస్ గీరస్ ఏం రాదు, క్వాలిటీ సూపర్గా వస్తుంది. ఎక్కడెక్కడ కొన్ని ఏరియాలకంతా పోతాను నేను, ఆంధ్రాకంతా, అక్కడంతా అశోకనే పెట్టేది. వేరే వెరైటీలు అంతా పెట్టేస్తాను, బట్ ఇది సక్సెస్ అయింది. ఇదే నాకు ఇష్టము. మార్కెట్ సేల్స్ బాగా పోతుంది. సైజు కానీ సైజు గిన్ సైజు ఏమి వచ్చేది, ఒకే సైజు వస్తుంది, క్వాలిటీ బాగుంటుంది.
ಇನ್ನು ಕಾರ್ಯಕ್ರಮದಲ್ಲಿ ಅಶೋಕ್ ಕಂಪನಿಯ ಮುಖ್ಯಸ್ಥ ಸಿದ್ದರಾಮು ಮಾತನಾಡಿ, ಕೊತ್ತಂಬರಿ ಬಿತ್ತನೆ ಬೀಜಗಳು ಐದು ದಿನದಲ್ಲಿ ಮೊಳಕೆ ಹೊಡೆದು ಮೂವತ್ತು ದಿನದಲ್ಲಿ ಕಟಾವಿಗೆ ಬರುತ್ತದೆ. ಇದರಿಂದ ಅಧಿಕ ಇಳುವರಿಯಿಂದ ಅಧಿಕ ಲಾಭ ಪಡೆಯಬಹುದು. ಸೌತೆಕಾಯಿ, ಬೀಟ್ರೂಟ್ನ ವಿವಿಧ ತಳಿಯ ಬಿತ್ತನೆ ಬೀಜಗಳು ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆಗೆ ಸಿಗಲಿದೆ. ರೈತರು ಕಡಿಮೆ ಬಿತ್ತನೆ ಬೀಜಗಳು ಪಡೆದು ಅಧಿಕ ಇಳುವರಿ ಲಾಭ ಪಡೆಯಬಹುದು ಎಂದು ಹೇಳಿದ್ದಾರೆ.
Bangalore ಇಂದ ಅಶೋಕಸಿಂದ ಬಂದಿರೋದು ಇಲ್ಲಿಗೆ. ನಮ್ಮ ಶ್ರೀಧರ್ ಅವರು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು ಇವತ್ತು, ಕೊರಿಯಂಡರ್ ಎ ಎಫ್ ಎಫ್ I ಅಂತೇಳಿ. ಅದು ವೆರೈಟಿ ಹೇಗಿದೆ ಅಂತ ಹೇಳಿದ್ರೆ ಅದನ್ನು ಹೇಳಕ್ಕೆ ಅಸಾಧ್ಯ. ಆಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಒನ್ ಟೈಮಲ್ಲಿ ನಾವು ಡೀಲರ್ಗೆ ಬಹಳ ಫೋರ್ಸ್ ಮಾಡಿದ್ವಿ. ಅದು ಫಸ್ಟ್ ತಂದಿದ್ದ ಮಾರ್ಕೆಟ್ಗೆ ನಾವೇ ತುಂಬಾ ಒತ್ತಾಯದಿಂದ ಕೊಟ್ಟಿದ್ದೀವಿ ಡೀಲರ್ಗೆ, ತಗೊಳ್ಳಿ ಇದನ್ನ ಮಾಡಿ ಮಾಡಿ. ಅವ್ರು ಏನ್ ಮಾಡಿದ್ರು, ಇದನ್ನ ಹೋಗಲ್ಲ ಅಂತ ಎತ್ತಿ ಆಚೆಗೂ ಬಿಸಾಕಿದ್ದಾರೆ. ಅಷ್ಟು ಕಷ್ಟಪಟ್ಟು ಬಂದು ಮಾರ್ಕೆಟಲ್ಲಿ ಕೂರ್ಸಿದೀವಿ ಅಂತ ಹೇಳಿದ್ರೆ ಇವತ್ತು ಅದು ನಮ್ಮ ಡೀಲರ್ ಒಂದು ಕಾರಣ ಆದ್ರೆ ಅದಕ್ಕೆ ಮುಖ್ಯವಾಗಿ ನೂರಕ್ಕೆ ನೂರು ಪರ್ಸೆಂಟ್ ರೈತರ ಕಾರಣ. ಯಾಕಂದ್ರೆ ಅವರು ಬೆಳೆದು ಇವತ್ತು ಅದನ್ನ ಡೀಲರ್ಗೆ ತೋರಿಸಿ, ವರ್ತಕರು ಬಂದು ಅದನ್ನು ನೋಡ್ಕೊಂಡು ಹೊರಗಡೆ ಮಾರ್ಕೆಟ್ ತಗೊಂಡೋಗಿ ಹಾಕಿ ಇವತ್ತು ಇಲ್ಲಿಂದ ಒಂದು ಸುಮಾರು ನೂರ್ ಸಾವಿರ ಕಿಲೋಮೀಟರ್ ದೂರ ಹೋಗ್ತಾ ಅಂತ ಹೇಳಿದ್ರೆ ಅದಕ್ಕೆ ರೈತರು, ರೈತರಿಂದ ಬೆಂಬಲ, ವರ್ತಕರು, ಮರ್ಚೆಂಟ್ಗಳು ಇಷ್ಟೆಲ್ಲ ಮಾಡಿ ಇವತ್ತು ಒಂದು ಎಫ್ ಐನ ವೈಭವವಾಗಿ ಕೂರಿಸಿದಾರೆ ಅಂತ ಹೇಳಿದ್ರೆ ಅದು ಹೇಳಕ್ಕೆ ಅಸಾಧ್ಯ.
హలో, చెప్పు. మీటింగ్లో ఉన్నాము, మళ్ళీ రమ్మంటే
ಹಾಗಾಗಿ ನಮ್ಮಲ್ಲಿ ಕೆಲವೊಂದು ವೆರೈಟಿಗಳು ತುಂಬಾ ಚೆನ್ನಾಗಿದೆ. ಚೆನ್ನಾಗಿಲ್ದಿರೋ ವೆರೈಟಿನ ಯಾವ ಕಾರಣಕ್ಕೂ ನಮ್ಮ ಶ್ರೀಧರ್ ಹೇಳ್ದಾಗೆ ಅದನ್ನ ನಾವು ಮಾಡಕ್ ಹೋಗಲ್ಲ.
మళ్ళీ రమ్మని.
ಕುಕುಂಬರ್ ಆಗ್ಲಿ, ಮ್ಯಾರಿಗೋಲ್ಡ್ ಆಗ್ಲಿ, ಆಮೇಲೆ ಟೊಮೆಟೊ, ಚಿಲ್ಲೀಸ್ ಇದೆ, ಬೆಂಡಿ ಇದೆ, ಅದರ ನಂತರ ಬೀಟ್ರೋಟು, ಎಲ್ಲ ವೆರೈಟಿಗಳು ಇದೆ. ಸ್ವಲ್ಪ ನೀವು ರೈತರು ನಮ್ಮ ಶ್ರೀನಿವಾಸ್ ಅವರಿಗೆ ತುಂಬಾ ಸಪೋರ್ಟ್ ಮಾಡಿದ್ರೆ ನಮ್ಮ ಶ್ರೀಧರ್ ಅವರು ಅವರಿಗೆ ಸಪೋರ್ಟ್ ಮಾಡಿಕೊಂಡು ನಿಮಗೆ ಬೆಂಬಲ ನಿಂತ್ಕೊಳ್ತಾರೆ.
ತಾಲೂಕಿನ ಜಿ ಚರ್ಲೋಪಲ್ಲಿ, ಸಡ್ಲವಾರಿಪಲ್ಲಿ, ಮಲ್ಲಸಂದ್ರ, ಪೆನುಮಲೆ, ಬಾಲರೆಡ್ಡಿಪಲ್ಲಿ ಸೇರಿದಂತೆ ವಿವಿಧ ಗ್ರಾಮಗಳ ರೈತರು ಅಶೋಕ್ ಕಂಪನಿಯ ಬಿತ್ತನೆ ಬೀಜಗಳ ಬಗ್ಗೆ ಮಾಹಿತಿ ಪಡೆದಿದ್ದಾರೆ. ನೆರೆದ ರೈತರು ಅಶೋಕ್ ಕಂಪನಿಯ ಬಿತ್ತನೆ ಬೀಜಗಳ ದರಗಳು ಮಾರುಕಟ್ಟೆಯಲ್ಲಿ ಏರಿಕೆ ಇದೆ, ಕಂಪನಿಯ ಬಿತ್ತನೆ ಬೀಜಗಳ ದರಗಳ ಏರಿಕೆಯನ್ನ ಕಡಿಮೆ ಮಾಡುವಂತೆ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅಶೋಕ್ ಕಂಪನಿಯ ಅಧಿಕಾರಿಗಳಾದ ಶ್ರೀಧರ್, ಶಿವ, ಭಾಸ್ಕರ್, ಸುರೇಂದ್ರ ರೆಡ್ಡಿ ಸೇರಿದಂತೆ ಇತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.